ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಸಂಖ್ಯೆ ಏಳ್ನೂರ ಐವತ್ತೊಂದನ್ನು ಸಹಕಾರ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರ ಕೊಟ್ಟಿದ್ದಾರೆ. ನಾನು ಕೇಳಿದ ಪ್ರಶ್ನೆ, ರಾಜ್ಯದ ಸಹಕಾರಿ ಬ್ಯಾಂಕ್ಗಳಲ್ಲಿ ಕೃಷಿ ಚಟುವಟಿಕೆಗಳಿಗೆ ಸಾಲ ಪಡೆಯುವ ರೈತರ ಸಂಖ್ಯೆ ಹೆಚ್ಚಿಸುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ ಅಂತ ಕೇಳಿದ್ದೆ. ಅವರು ಉತ್ತರ ಕೊಟ್ಟಿದ್ದಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಬೆಳೆ ಸಾಲ ಮತ್ತು ಮಧ್ಯಮಾವಧಿ ದೀರ್ಘಾವಧಿ ಸಾಲ ಸೇರಿ ಹನ್ನೆರಡು ಸಾವಿರದ ಆರುನೂರ ಹನ್ನೆರಡು ಜನರಿಗೆ ಮಾತ್ರ ಹೊಸದಾಗಿ ಸಾಲ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರುವಂಥ ರೈತರ ಸಂಖ್ಯೆ, ರೈತ ಕುಟುಂಬಗಳ ಸಂಖ್ಯೆ ಎಷ್ಟು? ಆ ರೈತರ ಕುಟುಂಬಗಳ ಸಂಖ್ಯೆನಲ್ಲಿ ಎಷ್ಟು ಕುಟುಂಬಗಳಿಗೆ ನಾವು ಸಾಲದ ನೆರವನ್ನು ಕೊಡ್ತಾ ಇದ್ದೀವಿ?
ಇನ್ಯಾವ್ದಾನ ಇದೆಯೋ ಇಷ್ಟನಪ್ಪ?
ಇಲ್ಲ ಇದೆ, ಆಮೇಲೆ ಕೇಳ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ರೈತರ ಸಂಖ್ಯೆ ಪ್ರತಿ ವರ್ಷ ಹೆಚ್ಚುತ್ತಾ ಇದೆಯಾ ಅಂತ ಕೇಳಿದ್ರೆ ಹೌದು ಅಂತ ಒಪ್ಕೊಂಡಿದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ. ಈ ಸಾಲಿನಲ್ಲಿ ಕೊಟ್ಟಿರ್ತಕ್ಕಂಥ ಸಾಲದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಾವು ಮಾರ್ಚ್ ಅಂತ್ಯಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಸಾಲ ಹಂಚಿಕೆ ಮಾಡಬೇಕು ಅಂತಕ್ಕಂಥ ಗುರಿಯನ್ನ ಇಟ್ಕೊಂಡಿದ್ದೇವೆ. ಆ ಗುರಿಯಂತೆ ನಾವು ಹಂಚ್ತೇವೆ.
ಮನ್ ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ್ದು ಒಟ್ಟು ಜಮೀನು ಹೊಂದಿರತಕ್ಕಂಥ ರೈತ ಕುಟುಂಬಗಳ ಮಾಹಿತಿ ಇದೆಯಾ?
ಈಗ ಜಮೀನು ಒಂದು ಕ್ಷಣ ಅವರಿಗೆ ಸಾಲಕ್ಕೆ ಅರ್ಹತೆ ಇದೆ ಅಂತಲ್ಲ, ನನ್ನ ಹತ್ರ ಅಲ್ಲ, ಇವ್ರ ಹತ್ರ ಇರ್ಬೇಕದು.
ಅಲ್ಲ, ನಾನು ಕೇಳಿದ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹತ್ತತ್ರ ಅರವತ್ತರಿಂದ ಅರವತ್ತೈದು ಲಕ್ಷ ಕುಟುಂಬಗಳು ಜಮೀನು ಹೊಂದಿರತಕ್ಕಂಥ ಕುಟುಂಬಗಳಿದಾವೆ.
ಅರವತ್ಮೂರು ಲಕ್ಷ.
ಅರವತ್ ಅದೇ ಅರವತ್ತರಿಂದ ಅರವತ್ತೈದರ ವ್ಯಾಪ್ತಿ ಅಂತ ಹೇಳಿದೆ ನಾನು.
ಆದ್ರೆ ಆ ರೈತರುಗಳು ಯಾರಿದ್ದಾರೆ, ಸಹಕಾರ ಸಂಸ್ಥೆಗಳಲ್ಲಿ ಸದಸ್ಯತ್ವ ಹೊಂದಿದ್ರೆ ಮಾತ್ರ ಸಾಲಕ್ಕೆ ಅರ್ಹರಿರ್ತಾರೆ ಅಷ್ಟೇ.
ನಾನು ನಾನು ಹೇಳ್ ನಾನು ಹೇಳ್ತೀನಿ, ನಾನು ವಿಷಯಕ್ಕೆ ಬರ್ತೀನಿ ರಾಜಣ್ಣವರೇ, ವಿಷಯಕ್ಕೆ ಬರ್ತೀನಿ.
ಎಲ್ಲಾ ರೈತರುಗಳು ಕೂಡ ಇರೋದಿಲ್ಲ.
ಸಹಕಾರಿ ಸಂಘಗಳಲ್ಲಿ, ಬಹುತೇಕ ಸಹಕಾರಿ ಸಂಘಗಳಲ್ಲಿ ಒಂದ್ಸರಿ ಒಳಗೆ ಸೇರ್ಕೊಂಡವರು ಬಾಗಿಲು ಹಾಕಿ ಕೇವಲ ಕಿಟಕಿಯಿಂದ ವ್ಯವಹಾರ ಮಾಡ್ತಾರೆ. ಯಾರಿಗೆ ಸಾಲ ಕೊಡಬೇಕು ಅನ್ನೋದು ಅರ್ಜಿ ತಗೊಳ್ಬೇಕಾದ್ರೆ ಅರ್ಜಿ ಇವ್ರಿಗೆ ಬೇಕಾದವ್ರದ್ದು ಅರ್ಜಿ ಮಾತ್ರ ತಗೊಳ್ತಾರೆ, ಉಳಿದವ್ರದ್ದು ಅರ್ಜಿನೂ ಕೂಡ ತಗೊಳ್ಳಲ್ಲ. ಅರ್ಜಿ ರಿಜೆಕ್ಟ್ ಮಾಡೋದು ಬೇರೆ ಪ್ರಶ್ನೆ, ಅರ್ಜಿ ಸ್ವೀಕಾರನೇ ಮಾಡಲ್ಲ. ರಾಜಣ್ಣವ್ರಿಗೆ ಚೆನ್ನಾಗಿ ಗೊತ್ತಿದೆ ಎಲ್ಲ.
ಏ ಭೋಜೇಗೌಡ ಹೇಳಪ್ಪ ನೀನೇನೆ
ನಿಮಗೆ ನಿಮಗೆ ನೀವು ಅದರೊಳಗೆ ಅರ್ಧ ಕುಡುಗಿ ಕುಡ್ದಿರೋರು, ನೀವೇ ಒಳಗೆ ಸೇರಿದ್ಮೇಲೆ ಬೋಲ್ಟು ನೆಟ್ಟು ಹಾಕಿ ಕಿಟಿ ಬೋಲ್ಟ್ ಹಾಕಿ ಬರೀ ಕಿಟಕಿಯಿಂದಲೇ
ಅಲ್ಲಿ ಕೂತವ್ರು ನೋಡು. ಏ ಈ ರೀತಿ ಎಲ್ಲ ಆರೋಪ ಮಾಡಬೇಡ್ರಿ. ಕಿಟಕಿಯಿಂದ ವ್ಯವಹಾರ ಮಾಡ್ತಾರೆ, ಅದ್ ಮಾಡ್ತಾರೆ, ಅದೆಲ್ಲ ನಿಮಗ್ ಗೊತ್ತಿರ್ಬೋದು ಅಷ್ಟೇ, ನಮಗ್ ಗೊತ್ತಿಲ್ಲ.
ಸಹಕಾರಿ ಕ್ಷೇತ್ರಗಳದ್ದು ಹೇಳ್ತಾ ಇರೋದು.
ಆ ರೀತಿ ಎಲ್ಲ ಆರೋಪ ಮಾಡಬೇಡಿ ದಯಮಾಡಿ.
ಈಗ ಅದಕ್ಕೆ ಅದಕ್ಕಾಗಿ ಆ ರೀತಿ ಹೊಸದಾಗಿ ನಿಮಗೆ ನೀವು ಕೊಟ್ಟರೆ ಏನು ಹೇಳಿದಿರಿ, ಸಾವಿರದ ಐನೂರ ಇಪ್ಪತ್ತ್ಮೂರು ಅರ್ಜಿ ಮಾತ್ರ ಬಾಕಿ ಇದೆ ಅಂತ ಹೇಳಿದಿರಿ. ನನಗನ್ಸುತ್ತೆ ಇದು ಸತ್ಯಕ್ಕೆ ದೂರವಾಗಿರೋ ಸಂಗತಿ. ಯಾಕೆಂದ್ರೆ ನೀವೇನಾದ್ರು ಇದಕ್ಕೊಂದು ಆನ್ಲೈನ್ ವ್ಯವಸ್ಥೆ ಏನಾದ್ರು ತಂದಿದ್ದೀರಾ ಸಾಲ ಸಾಲದ ಅರ್ಜಿ ಹಾಕ್ಲಿಕ್ಕೆ, ಅವಾಗ ಅವ್ರು ಸ್ವಯಂ ಪ್ರೇರಿತವಾಗಿ ಅರ್ಜಿ ಹಾಕ್ಬೋದು. ಅದಕ್ಕೇನಾದ್ರು ಆನ್ಲೈನ್ ವ್ಯವಸ್ಥೆಯನ್ನು ತರುವಂತ
ರವಿ, ಅರವತ್ಮೂರು ಲಕ್ಷ ರೈತರಲ್ಲಿ ಮೂವತ್ತೈದು ಲಕ್ಷ ರೈತರಿಗೆ ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ಗಳು ಸಾಲ ಕೊಡ್ತವೆ. ಯಾರು ಹೊಸದಾಗಿ ಸಾಲ ಬಿಡ್ತಾರೋ ಅವ್ರಿಗೆ ಇನ್ನೂ ಹೆಚ್ಚಿಗೆ ಕೊಡ್ತೀವಿ. ಆದ್ರೆ ಯಾರನ್ನು ಬೋಲ್ಟ್ ಹಾಕಿ ಹೊರಗೆ ಹಾಕಕ್ ಬರಲ್ಲ ಅಲ್ಲಿ.
ಕೊಡ್ಲೇಬೇಕು, ಕೊಡ್ತಾ ಇದ್ದಾರೆ.
ಅಲ್ಲ, ಈಗ ನೀವು ಹೇಳಿ ಮಾನ್ಯ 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 ಸಚಿವರೇ, ನೀವು ಹೇಳಿದ ಪ್ರಕಾರ ಇಲ್ಲ, ಇವ್ರು ಕೊಟ್ಟಿರೋ ಉತ್ತರದ ಪ್ರಕಾರ ಇಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು ಜನ ರೈತರಿಗೆ ನೀವು ಸಾಲ ಕೊಟ್ಟಿದ್ದೀವಿ ಅಂತ ನೀವು ಮಾಹಿತಿ ಇದುವರೆಗೂ ಕೊಟ್ಟಿದ್ದೀವಿ ಅಂತ ಹೇಳಿದಿರಿ.
ನೀವು ಸೊಸೈಟಿ ಮುಖಾಂತರನು ಇನ್ನ ಹೆಚ್ಚಿಗೆ ಬೇಕಾದ್ರೆ ಅದು ಪ್ಯಾಕ್ಸ್ನಿಂದಾನು ಕೊಡ್ತೀವಿ.
ಹೊಸದಾಗಿ ಸಾಲ ಕೊಟ್ಟಿರೋದು ಕೇವಲ ಹನ್ನೆರಡು ಸಾವಿರದ ಆರುನೂರು ಜನರಿಗೆ ಮಾತ್ರ. ಅದಕ್ಕೆ ನನಗೆ ಹೇಳಿದ್ದು, ಯಾರು ಸಾಲ ಕೇಳ್ತಾರೆ ಅವ್ರೆಲ್ರಿಗೂ ಸಾಲ ಕೊಡೋದಕ್ಕೆ ಏನಾದರೂ ಚಿಂತನೆ ನಡೆಸಿದ್ದೀರಾ? ಒಂದು. ಎರಡನೇದು
ಕೇಳಪ್ಪ ಎಲ್ಲ ಒಮ್ಮೆ.
ಎರಡನೇದು ನಿಮಗೆ ಸಾಲ ಮನ್ನಾ ಮಾಡುವ ಏನಾದ್ರು ಕಲ್ಪ ಚಿಂತನೆ ಇದೆಯಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳಿದ್ದೀರಿ. ನನಗಿರೋ ಮಾಹಿತಿ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರೈತರ ಆತ್ಮಹತ್ಯೆನಲ್ಲಿ ಕರ್ನಾಟಕ, ಕರ್ ನಾನು ಹೇಳ್ತೀನಿ, ಯು ಪಿ ಯು ಪಿನಲ್ಲಿ ಮೂವತ್ತು ಕೋಟಿ ಜನಸಂಖ್ಯೆ.
ಯು ಪಿ ಯು ಪಿನಲ್ಲಿ ಆಗಿರೋದು ಒಂದ್ ಸಾವಿರ, ಕರ್ನಾಟಕದಲ್ಲ. ಅಲ್ಲಿ ಸ್ಟ್ರೈಕ್ ಮಾಡ್ತಾವ್ರಲ್ಲ, ಅಲ್ಲಾಗಿರೋದು.
ಅಲ್ಲಿ ಸಭಾಪತಿಗಳೇ, ಅವರಲ್ಲಿ ಕೂತ್ಕೊಂಡವರು ಅವ್ರು ಕೂತ್ಕೊಂಡು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಹೇಳ್ಬೇಕಾದ್ರೆ ನೀವು
ನೀವು ಮಾತಾಡಬೇಡ್ರಿ, ಉಳ್ದವ್ರು ಯಾಕೆ
ಇಲ್ಲಪ್ಪ,
ಯು
ಮಾತಾಡ್ತೀರಿ?
ಹೇಳ್ತೀನಿ ಹೇಳು.
ಪಿಗೆ ಯು ಪಿಗೆ ನಾವು ಕಂಪೇರ್ ಮಾಡ್ತಿಲ್ಲ. ಯು ಪಿ ಹತ್ತತ್ರ ಮೂವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವಂತ ರಾಜ್ಯ. ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ನಾವು ರಾಜ್ಯದ ದೇಶದಲ್ಲೇ ನಂಬರ್ ಒನ್ ಆಗ್ತೀವಿ ಆತ್ಮಹತ್ಯೆನಲ್ಲಿ. ಗೌರವೋತ್ತರ ಸಂಗತಿ ಅಲ್ಲ. ಅದಕ್ಕೆ ನಾನು ಕಾರಣ ನೀವು ಅಂತ ನಾನು ಹೇಳ್ತಿಲ್ಲ, ರೈತರ ಆತ್ಮಹತ್ಯೆ ಕಾರಣ ಅಂತ ನೀವು ಅಂತ ಆರೋಪ ನಂದಲ್ಲ. ಇಂಥ ಸಂದರ್ಭದಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾಷಣದಲ್ಲಿ ಹೇಳಿದ್ರಿ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ. ಈಗ ಉತ್ತರದಲ್ಲಿ ಹೇಳಿದಿರಿ,
ಎಲ್ಲಿ ಹೇಳಿದ್ವಿ?
ಅಲ್ಲಲ್ಲ, ಅವ್ರು ಕೇಳಿರಿ
ಮನ್ನಾ ಮಾಡ್ತೀವಿ ಅಂತ ಹೇಳಿಲ್ಲ
ನಿಮ್ಮ
ಎಲ್ಲಿ ಹೇಳಿಲ್ಲ.
ನಾವು.
ಭಾಷಣದಲ್ಲಿ.
ಚಲುವರಾಯಸ್ವಾಮಿ,
ಬೇರೆ ಒಂದ್ ನಿಮಿಷ,
ನಾನು
ಅವ್ರು ಹೇಳಿಬಿಡಿ, ಆಮೇಲೆ ಉತ್ತರ ಹೇಳಿ,
ಬೇರೆ ಬೇರೆ ಸ್ಕೀಮ್ ನಲ್ಲಿ ಸಾಕಷ್ಟು
ಒಂದ್ ನಿಮಿಷ ಒಂದ್ ನಿಮಿಷ ಇರಿ,
ಆಮೇಲೆ ಉತ್ತರ ಹೇಳಿ, ಆಮೇಲೆ ಉತ್ತರ,
ಸರ್ಕಾರ ರೈತರ ಪರವಾಗಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ,
ಆಮೇಲೆ ಉತ್ತರ
ನೀವು ಯಾವ್ದೋ ಸಾಲ ಮನ್ನಾ ಒಂದೇ ಕೇಳಿದ್ರೆ ಹೆಂಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಹೇಳಪ್ಪ ರವಿ, ರವಿ ರವಿ ಮಾತಾಡಿ ಮಾತಾಡಿ ಬೇಕು.
ಈಗ ಇವ್ರ ಭಾಷಣದಲ್ಲಿ ನನ್ನ ಹತ್ರ ಅವ್ರದ್ದು ಅವ್ರ ಆ ಪ್ರತಿ ನಿಮಗೆ ಕಳಿಸ್ಕೊಡ್ತೀನಿ, ಭಾಷಣ ಮಾಡಿರೋದನ್ನ. ನಾವು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನೀವೀಗ ಏಕ್ದಮ್ ಆಗಿ ಏಕ್ದಮ್ ಆಗಿ ಏಕ್ದಮ್ ಆಗಿ
ಏ ಇಲ್ಲ, ಏನಿಲ್ಲ.
ನೀವು ಯಾರು ಹೇಳ್ಬೇಡ್ರಿ, ಯಾಕೆ? ಏ ರವಿ, ಸಾವಕಾಶ ಮಾತಾಡು ಮರೆ. ಆಯ್ತು, ಕೊಟ್ಟಿಲ್ಲ, ಏನ್ ಮಾಡ್ಬೇಕು ಹೇಳತ್ತ.
ಪ್ರಶ್ನೆ ಕೇಳ್ತಾ ಇರೋದು. ಈಗ
ಹೌದು, ಮಾಡ್ತೀವಿ, ಕೇಳ್ಬೇಕಲ್ಲ.
ರವಿಯವರೇ ರವಿಯವರೇ ನಿಮ್ದು ನಂದು ಹೆಸರು ಒಂದೇನೆ, ಆದ್ರೂ ಯಾಕೆ ನಾನು ಎದ್ದಾಗೆಲ್ಲ ನೀವು ಹೇಳ್ತೀರಿ?
ಏ ಇರ್ಲಿ ಇರ್ಲಿ. ಏ ರವಿ ಮಾತಾಡ ಮಾರ ಮತ್ತೆ.
ಮಾತು ಮಾತು
ಈಗ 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 ಸ- ಏಕ್ದಮ್ ಸಾಲ ಮನ್ನಾ ಮಾಡದೇ ಇಲ್ಲ ಅಂತಕ್ಕಂಥದ್ದು ಇನ್ನಷ್ಟು ರೈತರನ್ನ ಆತ್ಮಹತ್ಯೆಗೆ ದೂಡಬಹುದು.
ಏನು
ಹಾಗೆ ರೀತಿ ಮಾಡಬೇಡಿ. ಸಾಲ ಮನ್ನಾ ಮಾಡುವ ಆ, ಸಂಬಂಧಿಸಿದಂತೆ ನೀವು ಪರಿಶೀಲನೆ ಮಾಡಬೇಕು ಅಂತ ನನ್ನ ಆಗ್ರಹ ಇದೆ. ಮತ್ತು ಸಾಲ ಏನು ಕೊಡ್ತಾ ಇದ್ದೀರಿ, ಹೆಚ್ಚುವರಿಯಾಗಿ ಯಾರ್ಯಾರು ಅರ್ಜಿ ಹಾಕ್ತಾರೆ ಅವರಿಗೂ ಅವರೆಲ್ಲರಿಗೂ ಸಾಲ ಕೊಡುವಂತ ವ್ಯವಸ್ಥೆಯನ್ನು ತರಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ರೈಟ್.
ಸ್ವಲ್ಪ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಿ.
ಸಚಿವರು
ಈಗ ಸಭಾಧ್ಯಕ್ಷರೇ, ಇದರಲ್ಲಿ ಮಾತನಾಡ್ಲಿಕ್ಕೆ ಹೋದ್ರೆ ರಾಜಕಾರಣ ಬರ್ತದೆ ಅಂತ.
ಬೇಡ ಬೇಡ, ಪ್ರಶ್ನೆಗೆ ಉತ್ತರ ಅಷ್ಟೇ ಹೇಳಿ.
ಆಯ್ತಪ್ಪ, ನೀವ್ ಹೇಳ್ತೀರಲ್ಲ ನಮಗ್ ಸಾಲ ಮನ್ನಾ ಮಾಡಿ ಅಂತ, ನೀವು ಕೇಂದ್ರ ಸರ್ಕಾರದಿಂದ ರಾಷ್ಟ್ರೀಕೃತ ಬ್ಯಾಂಕ್ ನಾವು ನೀವು ಮಾಡಿಸಿ ಮಾಡಿಸಿದ್ರೆ ನಿಮ್ಮನ್ನ ನೋಡ್ಕೊಂಡು ನಾವು ಕಲ್ತ್ಕೊಳ್ತೀವಿ. ಸುಮ್ಮನೆ ನೋಡಿ, ರಾಜಕಾರಣಕ್ಕೋಸ್ಕರ ರೈತರ ಹೆಸರನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಸಾಲ ಮನ್ನಾ ಹೆಸರಿನಲ್ಲಿ ಅದು ಸರಿಯಾದಂಥದ್ದಲ್ಲ ಅಧ್ಯಕ್ಷರೇ.
ಈಗ ಉತ್ತರ ಹೇಳ್ಬಿಡಿ,
ಹಿಂದೆ ಐವತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ದು ಯಾರು?
ಹತ್ತು ವರ್ಷದಲ್ಲಿ ಎಷ್ಟೆಷ್ಟು ಮಾಡಿದ್ದಾರೆ ಹೇಳಿ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು. ಎಪ್ಪತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಸಾಲ ಮನ್ನಾ ಮಾಡಿದ್ದು ಯಾರು? ಮನಮೋಹನ್ ಸಿಂಗ್ ಅವರು ಮಾಡಿದಂಥದ್ದು. ಮತ್ತೆ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದ್ದು ಯಾರು? ಇವ್ರು ಯಾವ್ದು ಮಾಡಿದ್ದಾರೆ? ಯಾವುದು ಮಾಡಿಲ್ಲ. ಸುಮ್ಮನೆ ರೈತರ ಹೆಸರು ಹೇಳ್ತಾರೆ ಅಷ್ಟೇ. ಅದಕ್ಕೋಸ್ಕರ ರಾಜಕೀಯ ಮಾತಾಡಕ್ ಹೋಗೋದಿಲ್ಲ.
ಉತ್ತರ ಹೇಳಿ, ಉತ್ತರ ಹೇಳ್ಬಿಡಿ.
ಸಾಲ ಮನ್ನಾ ಮಾಡ್ತಕ್ಕಂಥ ಯಾವುದೇ ಪರಿಶೀಲನೆ ನಮ್ಮ ಸರ್ಕಾರದ ಮುಂದಿಲ್ಲ. ಏನು ರೈತರಿಗೆ ಯಾರೆಲ್ಲ ಸಾಲ ಕೇಳ್ತಕ್ಕಂಥ ಜನ ಅರ್ಹತೆ ಇರ್ತಕ್ಕಂಥವ್ರು ಸಂಘ ಸಂಸ್ಥೆಗಳಲ್ಲಿ ಬಂದು ಅವರು ಕೇಳಿದಾಗ ನಾವು ಸಾಲ ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೇವೆ. ಅವರು ಹೇಳಿದಾಗೆ ಏನು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಲ್ಲಿ ಒಂದ್ ಸಾವಿರದ ಇನ್ನೂರು ಜನದ ಅರ್ಜಿ ಬಾಕಿ ಇದೆ ಅಂತೇಳಿ ನಾನು ಉತ್ತರದಲ್ಲಿ ಕೊಟ್ಟಿದ್ದೀನಿ ನಿಮ್ಗೆ. ಅಲ್ಲಿ ಸಾಲ ಯಾಕೆ ಕೊಟ್ಟಿಲ್ಲ ಏನು ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ತಿಳ್ಕೊಂಡ್ಬಿಟ್ಟಿರ್ತಾರೆ, ಸಾಲ ಕೊಡ್ತಕ್ಕಂಥದ್ದು ಸಹಕಾರ ಸಂಸ್ಥೆಗಳಲ್ಲಿ ಸರ್ಕಾರದ ದುಡ್ಡು ಅಂತ ತಿಳ್ಕೊಳ್ತಾರೆ. ಸರ್ಕಾರದ್ದು ಒಂದು ರೂಪಾಯಿ ಇರೋದಿಲ್ಲ. ಇರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಅವರು ಡೆಪಾಸಿಟ್ ಇದೆಯಲ್ಲ ಆ ಸಂಸ್ಥೆನಲ್ಲಿ, ಆ ಡೆಪಾಸಿಟ್ ಹಣ ಮತ್ತೆ ಅಪೆಕ್ಸ್ ಬ್ಯಾಂಕ್ನವರು ಕೊಡಲ್ಲಪ್ಪ. ಕೇಳಿಲ್ಲ ಸ್ವಲ್ಪ, ಅಪೆಕ್ಸ್ ಬ್ಯಾಂಕ್ನವ್ರು ಎಲ್ಲಿ ತಂದು ಕೊಡ್ತಾರ್ರಿ? ನಬಾರ್ಡ್ನಿಂದ ಬರ್ತಕ್ಕಂಥದ್ದು ತರ್ಟಿ ಪರ್ಸೆಂಟ್ ರಿಫೈನಾನ್ಸ್ ಬಿಟ್ರೆ ಇದು ಸೆವೆಂಟಿ ಪರ್ಸೆಂಟ್ ಅವ್ರದ್ದು ಡೆಪಾಸಿಟ್ ಇರ್ತದೆ. ಹೀಗಾಗಿ ಇದು ಒಂದು ವ್ಯವಸ್ಥೆ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಹಣಕಾಸಿನ ಲಭ್ಯತೆ ಆಧಾರದ ಮೇಲೆ ರೈತರಿಗೆ ಸಾಲ ಕೊಡ್ತಕ್ಕಂಥ ಅದು ನಬಾರ್ಡು ಏಯ್ಟಿ ಫೋರ್ ಅಲ್ಲಿ ನೈಂಟಿ ಪರ್ಸೆಂಟ್ ರಿಫೈನಾನ್ಸ್ ಇತ್ತು.
ಮುಗಿಸ್ರಿ, ಸಾಕು ಸಾಕು.
ಈಗ ಬಂದಿರತಕ್ಕಂಥ ತರ್ಟಿ ಪರ್ಸೆಂಟ್ ಇದೆ. ನೀವೆಲ್ಲ ನಬಾರ್ಡ್ಗೆ ಹೇಳಿ ಹೆಚ್ಚು ಹಣಕಾಸಿನ ರಿಫೈನಾನ್ಸ್ ಕೊಡಿಸಿ, ನಾವು ಇನ್ನೂ ಹೆಚ್ಚು ಜನ ರೈತರು ಕೊಡ್ಬೋದು. ಹಣಕಾಸಿನ ಲಭ್ಯತೆ ಇದ್ರ ತಾನೇ ಸಂಸ್ಥೆಯವ್ರು ಕೊಡೋದವರು. ಈಗ ಜಿಲ್ಲಾ ಬ್ಯಾಂಕು ಚಿಕ್ಕಮಗಳೂರು ಸಾವಿರದ ಇನ್ನೂರು ಇಟ್ಕೊಂಡು ಯಾಕೆ ಇಟ್ಕೊಂಡಿರೋದು ನೀವೇ ಕೇಳಿ ಅವ್ರಿಗೆ, ಯಾಕೆಂದ್ರೆ ನಿಮ್ಮ ಇವರು ತಾನೇ ಇರೋದು. ಅದರಿಂದ ಆ ಆ ದೃಷ್ಟಿನಲ್ಲಿ ಅಧ್ಯಕ್ಷ, ನಾವೆಲ್ಲರೂ ಕೂಡ ರೈತರ ಸಂಕಷ್ಟಕ್ಕೆ ನಾವು ಹೋಗ್ತಕ್ಕಂಥದ್ದು ನಮ್ಮ ಸಹಕಾರಿ ಸಂಘಗಳ ಎಲ್ಲರದ್ದು ಕರ್ತವ್ಯ, ಎಲ್ಲ ಸಹಕಾರಿಗಳದ್ದು ಕರ್ತವ್ಯ ಇದೆ.
ರೈಟ್ ರೈಟ್
ಆದರೆ ನಾವು ಹಣಕಾಸಿನ ಲಭ್ಯತೆ ಆಧಾರದ ಮೇಲೆ ನಾವು ಕ್ರಮಗಳನ್ನು ತೆಗೆದುಕೋಬೇಕಾಗ್ತದೆ.
ಸಾಕು ಸಾಕು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.